ಜಯಕ್ಕವ್ರೆ, ಜಯಕ್ಕವ್ರೆ.
ಏನ್ ಸುಬ್ಬಣ್ಣ, ಬಂದೆ ಬಂದೆ.
ಫಸ್ಟ್ ಬರ್ರಿ ಇಲ್ಲಿ ಜಯಕ್ಕವ್ರೆ. ನಮ್ಮ ಅಂಗಡಿಲಿ ಸಾಲ ಮಾಡ್ಕೊಬಿಟ್ಟು ಬೇರೆ ಅಂಗಡಿಗೆ ಹೋಗ್ತಾ ಇದ್ದೀರಾ? ಬನ್ನಿ, ನಾನು ನೋಡ್ತಾನೆ ಇದ್ದೀನಿ. ಇವೆರಡು ದಿವಸದಿಂದ ಆ ಕಡೆಗಳಿಂದ ತಗೊಂಡ್ ಬರ್ತೀರಾ. ಮೊದ್ಲು ಬಾಕಿ ಕೊಟ್ಟೋಗ್ ಬರ್ರಿ ಜಯಕ್ಕವ್ರೆ.
ಏ ಕೊಡ್ತೀನಿ ಹೇಳ್ ಬಿಡು, ನಾನೇ ಬೇರೆ ಅಂಗಡಿಗೆ ಹೋಗ್ತಿಲ್ಲ, ನಿಮ್ಮ ಅಂಗಡಿಗೆ ಬರೋದು. ಹ್ಞೂ, ನಾನೇ ಬೇರೆ ಅಂಗಡಿಗೆ ಹೋಗೋಣ? ಸುಮ್ಕಿರು, ನಾನೆಲ್ಲ ಕೊಡ್ತೀನಿ. ಹ್ಞೂ, ಇನ್ನು ಎರಡು ತಿಂಗ್ ಸುಧಾರ್ಸು. ಏ ಹಂಗೆ ನಾನೇನು ನಿನ್ ರುಂಡಾಗೆ ನೀರಲ್ಲ, ನಿನ್ ದುಡ್ಡೇ ನಾನೇನು ತಿಂಬಲ್ಲ, ನಿನ್ ದುಡ್ಡೇ ನಾನೇನು ಎತ್ತಾಕಲ್ಲ, ಕೊಡ್ತೀನಿ ಹೇಳ್ತೀನಿ, ಸುಧಾರ್ಸು.
ನಾನು ನೋಡ್ತಾನೆ ಇದ್ದೀನಿ, ನಮ್ಮ ಅಂಗಡಿಲಿ ಎರಡ್ ಸಾವಿರ ರೂಪಾಯಿ ಬಾಕಿ ಮಾಡ್ಬಿಟ್ಟು ಇವಾಗ ಅಲ್ಲೇನೆ ಬೇರೆ ಅಂಗಡಿಗೆ ಹೋಗ್ತಾ ಇದ್ದೀರಾ. ಅಂಗಡಿ ಕಡೆ ಬರ್ತಾನೆ ಇಲ್ಲ. ಇಲ್ಲಿಂದಾನೇ ನಮ್ಮ ಅಂಗಡಿ ಮುಂದೆನೆ ಹೋಗ್ತೀರಾ, ಬೇರೆ ಅಂಗಡಿಗೆ ಹೋಗ್ತೀರಾ, ತರ್ತೀರಾ. ನಮ್ಮ ಅಂಗಡಿಗೆ ಬರ್ತಾನೆ ಇಲ್ಲ ಅಲ್ಲೇ. ನೀವು ಫಸ್ಟ್ ಬಾಕಿ ಕೊಟ್ಟೋಗಿ. ನೀವು ಬರ್ಲಿಲ್ಲ ಅಂದ್ರೆ ಅಷ್ಟೇ ಹೋಯ್ತು ನಮ್ಗೆ.
ಏ ಹೇಳು ಸುಬ್ಬಣ್ಣ, ನೀನೊಬ್ಬ. ಹಾಂ, ಕೊಡ್ತೀನಿ ಹೇಳ್ತೀನಿ, ಸುಧಾರ್ಸ ಮಾರಾಯ. ಎರಡು ಸಾವಿರ ರೂಪಾಯಿ ಆಗೈತಿ. ಆ ಯಾತೆ ತಗೊಂಡೋಗಿದ್ ನಾನು? ಯಾವಾಗ ತಗೊಂಡೋಗಿದ್ದೆ? ಎರಡು ಸಾವಿರ ರೂಪಾಯಿ ಆಗೈತಿ ಅಂತೀಯ. ಏ ಮೊನ್ನೆ ಒಂದು ಸಾವಿರ ರೂಪಾಯಿ ಅಂದಾನು, ನೀನು ಸುಮ್ಮನೆ ಲೆಕ್ಕ ಬಾರ್ದು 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 ಇಕ್ತಿಯಪ್ಪ.
ನಿನ್ನ ಅಳಿಯರ್ಗೂ ಮತ್ತೆ ಲಸ್ಮಕ್ಕರ್ಗೂ ಅವ್ರಿಗೆಲ್ಲ ನಾ ಹೇಳ್ತಾ ಇದ್ದೀರಾ, ಹೋಗಿ ನನ್ನ ಮೇಲೆ ಹೋಗಿ ಇಸ್ಕ ಹೇಳಿ ಇಸ್ಕೊಂಬರೋಗ್ರಿ ಅಂತ ಹೇಳಿ. ನಿನ್ನ ಅಳಿಗಳು ಬಂದು ವಿಮಲ್ಲು, ಸೂಪರು, ಮಧು ಎಲ್ಲ ತಗೊಂಡೋದ್ರು ಜಯಕ್ಕವ್ರೆ. ಯಾಕೆ ಹೇಳ್ ಕಳಿಸ್ತೀರಾ ನೀವು?
ಅಲ್ಲ, ನಾನೇನು ಹೇಳಿದ್ನಿ ನಿನಗೆ ಕೊಡು ಅಂತ? ಅವ್ರು ಬಂದು ನನ್ನ ಮೇಲೆ ಹೇಳ್ದಕ್ಕೆ ನೀನು ಕೊಟ್ಬಿಡ್ತೀಯ ಹಂಗಾದ್ರೆ? ಅಲ್ಲೋಡು, ಅವರೆಲ್ಲ ಹೇಳಿದ್ರು ಅಂತ ಹೇಳಿ ನನ್ನ ಮೇಲೆ ನೀನು ಅದೇ ಕೊಟ್ಟಿರೋದ? ಒಟ್ಟು ಕೊಟ್ಟು ಕೊಟ್ಟು ಬರ್ದು ಬರ್ದು ಇಕ್ಕಿದೀಯ ಬಿಡು, ನಿನ್ಗೇನು ವ್ಯಾಪಾರ ಆಗ್ಲಿ ಹೇಳು ಅಂತ ಹೇಳಿ. ಏ ಇಲ್ಲಪ್ಪ, ನಾನು ಕೊಡಲ್ಲ, ಅವ್ರದ್ದೆಲ್ಲ ನಾನೇ ಕೊಡಣ. ಅವ್ರು ತಗೊಂಡೋಗಿರ ಅವ್ರ ತಗೆ ಇಸ್ಕ ನೀನು, ನಾನೇ ಕೊಡಣ.
ಅವತ್ತು ಹೇಳಿದ್ರಲ್ಲ ಜಯಕ್ಕವ್ರೆ ಎಲ್ಲರಿಗೂ ನನ್ನ ಮೇಲೆ ಹೇಳಿ ಇಸ್ಕೊಂಡೋಗ್ರಿ ಸುಬ್ಬಣ್ಣ ಅಂಗಡಿಗೆ, ಎಷ್ಟನಾಗ್ಲಿ ಕೊಡು ಸುಬ್ಬಣ್ಣ, ನಾನು ಕೊಡ್ತೀನಿ, ಯಾರಾದ್ರೂ ಬಂದು ಕೇಳಿದ್ರೆ ನನ್ನ ಮೇಲೆ ಇಲ್ಲ ಅನ್ಬೇಡ ಕೊಡು ಅಂತ ಹೇಳಿದ್ರಿ.
ಅಯ್ಯೋ, ನಾನು ಅವತ್ತು ಏನೋ ಇಲ್ಲಿದ್ದಲ್ಲ, ಬಂದು ನನ್ನ ಅಳಿಯ ಒಂದು ವಿಮಲ್ ಕೇಳ್ದೆ, ಅದಕ್ಕೆ ಕೊಡಪ್ಪ ಅಂತ ಹೇಳಿ ಕೊಡ್ಸಿದ್ದಷ್ಟೇನಿ. ಹ್ಞೂ, ನಾನೇನು ನಾನು ಹೇಳ್ದಟ್ಕೆ ನೀನು ಎಲ್ಲರಿಗೂ ಕೊಡು ಅಂತ ಹೇಳಲಿಲ್ಲ. ಬಂದು ಊರಾಗ್ಲಾರೆಲ್ಲ ಹೇಳ್ತಾರಪ್ಪ, ಜಯಮ್ಮ ಹೇಳೈತೆ ಅದನ್ನ ಕೊಡು ಇದನ್ನ ಕೊಡು ಅಂತ. ಊರಾಗ್ಲಾರೆಲ್ಲ ಹೇಳಿರ್ ಕೊಟ್ಬಿಡ್ತೀಯ ಹಂಗಾರೆ? ಹಾಂ, ಸುಮ್ಮನೆ ಕೊಟ್ಟು ಎರಡು ಸಾವಿರ ರೂಪಾಯಿ ಬಾಕಿ ಆಗೈತೆ ಅಂತೀಯ. ನೀನು ಮಾನ ಮರ್ಯಾದಿಲ್ದಾನು ನೀನು ಇಟ್ಟಿದ್ರೆ ಸರಿ. ಹ್ಞೂ, ಎಲ್ಲರಿಗೂ ಕೊಟ್ಟು ಅಟನ್ ಬರ್ದಿಕ್ಕಿದೆಯಲ್ಲ, ಯಾಕೆ ತಣ್ಣಗಿದ್ದೆ, ಯಾವಾಗ ತಣ್ಣಗಿದ್ದೆ ನನಗೆಲ್ಲ ಹೇಳು, ನಾನು ಕೊಡ್ತೀನಿ. ಹಾಂ, ನೀನು ಸುಮ್ಮ ಸುಮ್ಮನೆ ಬರ್ದಿಕ್ಕಬೇಡ ಅಲ್ಲಿ. ಹಾಂ, ಸುಮ್ಮ ಸುಮ್ಮನೆ ಬಾಕಿ ಮಾಡಿ ಒಟ್ಟು ದುಡ್ಡು ಇಸ್ಕಮಕ್ಕಾಗಿ ನೀನು ಸುಮ್ಮನೆ ಬರ್ದಿಕ್ಕಿದೀಯ.
ಅದೆಲ್ಲ ಹೇಳಕ್ಕಾಗಲ್ಲ ಜಯಕ್ಕವ್ರೆ, ಯಾವಾಗ ತಗೊಂಡೋಗಿದ್ರಿ ಏನ್ ತಗೊಂಡೋಗಿದ್ರಿ ಅಂತ ಹೇಳಿ ಅದೆಲ್ಲ ಹೇಳಕ್ಕಾಗಲ್ಲ. ಬಂದು ಸುಮ್ಮನೆ ಬಾಕಿ ಕೊಟ್ಬಿಡಿ, ಸುಮ್ಮನೆ ಎಲ್ಲ ತಲೆ ಕೆಟ್ಟಂಗೆ ಮಾತಾಡಕ್ ಹೋಗ್ಬೇಡಿ ನೀವು.
ಏ ಸುಬ್ಬಣ್ಣ, ನನಗೆ ತಲೆ ಕೆಟ್ಟೈತೆ ಅಂದ್ರೆ ಏನಿಲ್ಲ. ಹಾಂ, ನೀನು ಮಾನ ಮರ್ಯಾದಿಲ್ದ ನನಗೆ ಅಂತೀಯಲ್ಲ ನೀನು ತಲೆ ಕೆಟ್ಟೈತೆ ಅಂತ ಹೇಳಿ. ಓ ಏನಿಲ್ಲ ಅಣ್ಣ, ನನ್ನ ಸುದ್ದಿ ಬಂದ್ರೆ ನೀನು ಸರಿಯಾಗಿ ಮಾತಾಡು. ಓ ತಲೆ ಕೆಟ್ಟೈತೆ ಅಂತ ಮಾತಾಡ್ತೀಯ ಅಲ್ಲ, ಯಾತೆ ತಗೊಂಡೋಗಿದ್ದೆ ಯಾವ್ಯಾವ ತಗೊಂಡೋಗಿದ್ದೆ ಅಂತ ಮತ್ತೆ ಹೇಳ್ಬೇಕು. ಮತ್ತು ನಿನ್ ಕೇ ನೀನು ಬರ್ದೊಟ್ಟು ಕೊಡೋಕ್ಕಾಗುತ್ತೆ ಸುಮ್ಮನೆ? ಮೊನ್ನಿನ್ನ ಸಾವಿರ ರೂಪಾಯಿ ಆಗೈತೆ ಅಂದ, ನೀನು ಸಾವಿರ ರೂಪಾಯಿ ಇನ್ನು ಯಾಕೆ ತಗೊಂಡಿದ್ನತ್ತು ನಾನು. ಅಲ್ಲ, ಬರೋ ಗ- ದುಡ್ಡೆಲ್ಲ ನಿನಗೆ ಇವಾಗ ಎರಡು ಸಾವಿರ ರೂಪಾಯಿ ಬರುತ್ತೆ, ನಾನು ಸಾವಿರ ರೂಪಾಯಿ ಬಾಕಿ ಕೊಡೋಣ ಅಂತಿದ್ದೆ. ಒಟ್ಟು ನಿನಗೆ ಕೊಡ್ಬೇಕಾಗುತ್ತೆ ಎರಡು ಸಾವಿರ ರೂಪಾಯಿ ನಾನು.
ಆಗಳ ಯಾಕೆ ಜಯಮ್ಮ ಸುಬ್ಬಣ್ಣನ ಮೇಲೆ ಗಲಾಟೆಗೆ ಹೋಗಿದೆಯೋ? ಅಲ್ಲ ನೋಡಿ ನಿಂಗಜ್ಜಿ, ಯಾವ್ಯಾವನ ಬಂದು ಜೈ ಎತ್ತಿ ಹೇಳ್ತು ವಿಮಲ್ ಕೊಡ್ಬೇಕಂತೆ ಸೂಪರ್ ಕೊಡ್ಬೇಕಂತೆ ಅಂತ ಕೇಳಿರಂತೆ, ಕೊಟ್ಟು ಎರಡು ಸಾವಿರ ರೂಪಾಯಿ ಬಾಕಿ ಆಗೈತೆ ಅಂತ ಹೇಳ್ತಾನೆ ಈ ಸುಬ್ಬಣ್ಣ. ಆ ಊರಾಗ್ಲಾರೆಲ್ಲ ಹೇಳ್ತಾರ ಜಯಮ್ಮ ಹೇಳಿದ್ಲು ಕೊಡು ಅಂತ, ಹಂಗಾರೆ ಎಲ್ಲರಿಗೂ ಕೊಟ್ಬಿಡ್ತಾನ? ಆ ಕೊಟ್ಟು ಎರಡು ಸಾವಿರ ರೂಪಾಯಿ ಬಾಕಿ ಆಗೈತೆ ಕೊಡು ಜಯಕ್ಕ ಅಂತ ಕೇಳ್ತಾ ಇದ್ದಾನೆ ಇವಯ್ಯ. ಅಲ್ಲ ನೋಡು, ಸುಮ್ಮನೆ ಬರ್ಬರ್ದಿಕ್ಕಿ ಬಾಕಿ ತತ್ತ ಅಂತಂದ್ರೆ ಎಲ್ಲಿ ತಂದು ಕೊಡನಮ್ಮ ನಾನು? ಏಯ್ ನೀನು ಯಾಕೆ ಹೇಳಿದ್ದೆ ಜಯಮ್ಮ ಇಸ್ಕೊಳ್ರಿ ಅಂತ ಹೇಳಿ? ಹಾಂ, ಅವತ್ತು ಬಂದು ಕೇಳ್ತಿದ್ರು ಹೇಳು, ನಾನು ಬಂದಿದ್ದ ಅಂಗಡಿ ತಕ್ಕೆ ನಿನ್ನಳಿಗಳು ಬಂದು ಕೇಳ್ತಿದ್ರು. ಹ್ಞೂ ನಮ್ಮ ಜಯ ಎತ್ತ ಹೇಳ್ತು ಎಡಿ ಮಾಲು ಸೂಪರು ಮೋದು ಎಲ್ಲ ಕೊಡ್ಬೇಕಂತೆ ಅಂತ ಹೇಳಿ ಕೇಳ್ತಿದ್ರು. ನೀನು ಹೇಳ್ದಲ್ಲೇ ಬರ್ತಾರೇನೆ ಇವರು? ತೋ ನನ್ನ ದೇವ್ರ ಆಣೆಗೂ ಹೇಳಿಲ್ಲಮ್ಮ ಇಸ್ಕೊಳ್ರಿ ಅಂತ. ಏನೋ ಅವತ್ತು ಬಂದ್ರಿ ಇಲ್ಲಿ ನಿಂತ್ಕೊಂಡಿದ್ದೆ ಕೊಡ್ಸತ್ತೆ ಅಂದರು, ಏನೋ ಎರಡು ಕೊಡ್ಸಿದ್ದೆ ವಿಮಲ್. ಹಾಂ ತಿರ್ಗಾ ನಾನೇನು ಹೇಳಿಲ್ಲ ಏನಿಲ್ಲ. ಈ ಸುಬ್ಬಣ್ಣವ್ರು ಹೇಳಿ ಅವರು ತಗೊಂಡು ಹೋಗ್ತಾರೆ ಅಂತ ಸುಮ್ಮನೆ ಕೊಟ್ರೆ ಅವ್ರ ತಾಗ ಇಸ್ಕೊಂಬ್ಲೇಳು, ನಾನು ಸಾವಿರ ರೂಪಾಯಿ ಬಾಕಿ ಆಗೈತೆ ಸಾವಿರ ರೂಪಾಯಿ ಕೊಡ್ತೀನಿ, ನಾನು ಸಾವಿರ ರೂಪಾಯಿ ಯಾವ ತಗೊಂಡು ಇಸ್ಕೊಂಬ್ಲೇಳು. ಹ್ಞೂ ನನ್ನೇನು ಕೇಳೋ ಅಂಥದ್ದೇನಿಲ್ಲ ಈ ಅಣ್ಣಯ್ಯ.
ಅಲ್ಲ ಅಜ್ಜಿ, ತಗೊಂಡೋದವರು ಅಂಗಡಿಗೆ ಬರ್ತಾ ಇಲ್ಲ. ಆಲೇ ವಾರ ಹದಿನೈದು ದಿವಸದಿಂದ ಅಂಗಡಿ ಕಡೆ ತಿರ್ಗೆ ನೋಡಿಲ್ಲ. ಆ ಕಡೆ ಬೇರೆ ಅಂಗಡಿಗೆ ಹೋಗ್ತಾ ಇದ್ದಾರೆ. ಆ ಕಡೆ ಬೇರೆ ಅಂಗಡಿ ಕಿಟ್ಟಪ್ಪನ ಅಂಗಡಿಗೆ ಹೋಗಿ ಅಲ್ಲಿಂದ ತಗೊಂಬರ್ತಾ ಇದ್ದಾರೆ ದಿನಾನ. ನನಗೂ ನೋಡಿ ನೋಡಿ ಸಾಕಾಗೈತೆ. ಬಾಕಿ ಕೇಳೋಣಂದ್ರೆ ಅಂಗಡಿಗೂ ಬರ್ತಾ ಇಲ್ಲ, ಏನಿಲ್ಲ. ಅದಕ್ಕೇನೆ ಸಾಲಕ್ಕೆ ಮಾತ್ರ ಬರ್ತಾರೆ ಇಲ್ಲಿ, ದುಡ್ಡಿದ್ದಾಗ ಮಾತ್ರ ಬರೋದಿಲ್ಲ. ಬೇರೆಯವ್ರ ಅಂಗಡಿಗೆ ಹೋಗ್ತಾರೆ. ಒಂದು ಅಂಗಡಿಲಿ ಜಾಸ್ತಿ ಸಾಲ ಹಾಕ್ತಿದ್ದಂಗೆ ಇನ್ನೊಂದು ಅಂಗಡಿಗೆ ಹೋಗ್ತಾರೆ.
ಏ ಸುಬ್ಬಣ್ಣ ಕೊಡ್ತೀನಿ ನಾನೇ, ನಿನ್ನ ದುಡ್ಡೇನು ಎತ್ತಾಕಲ್ಲ ತಿಂಬಲ್ಲ. ಓ ಎರಡು ದಿನ ಲೇಟ್ ಆಗ್ಬೋದು, ನಾನು ಯಾರ್ದೇನು ಒಂದು ರೂಪಾಯಿ ಬಳಸ್ಕೊಂಬಕ್ ಹೋಗಲ್ಲ ನಾನು ಹಂಗೆ. ಓ ನಾನು ಯಾರ್ದೇನು ಒಂದು ರೂಪಾಯಿ ನಾನು ತಿಂಬಲ್ ಗೊತ್ತೈತಿ. ಓ ಸು ಕೊಡ್ತೀನಿ ಎರಡು ದಿನ ಸುಧಾರ್ಸಪ್ಪ ಅಂತ ಹೇಳ್ಬೋದು ಅಷ್ಟೇನಿ. ನಂದೇನು ಒಂದು ಸಾವಿರ ರೂಪಾಯಿ ಬಾಕಿ ಆಗೈತೆ ಅದನ್ನ ಬಿಸಾಕ್ತೀನಿ. ಹ್ಞೂ ಎರಡು ದಿನ ಸುಧಾರಿಸು. ಏ ನಾವೇನು ಊರು ಬಿಟ್ಟು ಹೋಗಲ್ಲ, ಊರು ಬಿಟ್ಟು ಹೋದಾಗ ತೀರಾ ನಾವು ಹುಡಿಕೊಂಡ್ ಬರುವಂತಿ, ನಾವೇನು ಎಲ್ಲೆಲ್ಗೂ ಹೋಗಲ್ಲ, ಇಲ್ಲೇ ಇರ್ತೀನಿ. ಕೊಡ್ತೀನಿ ಅಂತ ದುಡ್ಡಿದ್ರೆ ನಾವೇನು ಹೇಳಿಸ್ಕೊಂಬಕ್ ಹೋಗಲ್ಲ.
ನೋಡಿ, ತಗೊಂಡೋಗೋವರೆಗೂ ತಗೊಂಡೋಗ್ಬಿಡ್ತಾರೆ. ಆಮೇಲೆ ಬಾಕಿ ಕೇಳಿದ್ರೆ ಹೆಂಗ್ ಮಾತಾಡ್ತಾರೆ. ಜಯಕ್ಕವ್ರೆ, ನೀವು ಹಿಂಗೆ ಮಾತಾಡಬಾರ್ದು, ಫಸ್ಟ್ ಬಾಕಿ ಕೊಟ್ಟು ಹೋಗ್ರಿ. ನೀವು ನಮ್ಮ ಅಂಗಡಿಗೆ ಬರಲಿಲ್ಲ ಅಂದ್ರೆ ಅಷ್ಟೇ ಹೋಯ್ತು.
ತೋ ಬೇಡ ಅತ್ತೋ ಜಯಮ್ಮ ಸುಮ್ಕಿರೆ ಕೊಡೆ, ಅವರು ಕೊಟ್ಟಾರೋ ಏನು ಸುಮ್ಮನೆ ಬಿಡ್ತಾರೇನಿ, ಸುಮ್ಮನೆ ಕೊಡು, ಅವ್ರೇನು ಬಾಕಿ ಕೇಳೇವ್ರಿ. ಯಾಕೆ ನಿಂಗಜ್ಜಿ ಯಾಕೆ ಜಯಕ ಹೆಂಗ್ ಬೈ ಮಾಡ್ತಾ ಇದ್ದಾಳೆ? ಅವರೊಳಿಗಳಿಬ್ರು ಜಯಮ್ಮನ ಮೇಲೆ ಹೇಳಿ ಸೂಪರು ವಿಮಲ್ ಎಲ್ಲ ತಗೊಂಡೋಗಿ ಸಾವಿರ ರೂಪಾಯಿ ಬಾಕಿ ಇರೋದ ಎರಡು ಸಾವಿರ ರೂಪಾಯಿ ಮಾಡೇವ್ರಿ. ಅದಕ್ಕೇನೆ ನಂದು ಒಂದು ಸಾವಿರ ರೂಪಾಯಿನೇ ಇರೋದು, ಎರಡು ಸಾವಿರ ರೂಪಾಯಿ ಅಲ್ಲ ಅಂತ ಅಯ್ಯೋ ಅವಡು. ಹ್ಞೂ ಅವ್ನು ನೋಡಿ ಸುಬ್ಬಣ್ಣ ಸಾಲ ತಗೊಂಡು ಅಂಗಡಿಗೆ ಬರಲ್ಲ, ಬೇರೆ ಅಂಗಡಿಗೆ ಹೋಗುತ್ತೆ. ಇವಾಗ ಅಂಗಡಿಗೆ ಬರ್ದಂಗೆ ಆಗೈತೆ ಅಂತ ಸುಬ್ಬಣ್ಣ ಗಲಾಟೆ ಮಾಡ್ತಾ ಇದ್ದಾನೆ. ಅದಕ್ಕೆ ನಾನು ನನ್ನ ನನ್ಗೆ ನಾನು ಹೇಳಿದ್ನೆ ಅವ್ರ ತಾಯಿ ಇಸ್ಕ, ನಾನು ಹೇಳಿಲ್ಲ ಏನಿಲ್ಲ, ನೀನು ಹೆಂಗೆ ಕೊಟ್ಟೆ ಅಂತ ಹೇಳಿ ಏಳು ಜಯಮ್ಮ. ಆ ಹುಡುಗರು ಒಂದು ಸಾವಿರ ರೂಪಾಯಿ ತಕತ ತಗೊಂಡೋಗ್ಯವಿ. ಹ್ಞೂ ಕಣೆ ಜಯಕಯ್ಯ, ಅವತ್ತು ನೀನು ಸುಬ್ಬಣ್ಣನ ಅಂಗಡಿಗೆ ಹೋಗಿ ಮಂಡಕ್ಕಿನೋ ಅದು ತಕಂಬ ಒಗ್ಗರಣೆಗೆ ತಿಂಬನ ಅಂತಂದಲ್ಲ, ನಾನು ತಗೊಂಡೋಗಕ್ಕೆ ಬಂದಿದ್ದೆ ಅವತ್ತು. ಅವ್ರು ತಗೊಂಡೋಗ್ತಿದ್ರು ಹೇಳು. ಹ್ಞೂ ನಮ್ಮ ಜಯ ಅಂತ ಹೇಳ್ತು ಅಂತ ಹೇಳಿ. ಅಲ್ಲ ಕಣೆ ಲಸ್ಮಕ್ಕ, ನನ್ನ ತಗೊಂಡು ಗಂಧನ ಅನ್ಬೇಕಿಲ್ಲ ನೀನು. ಅಲ್ಲ ನೋಡ, ನನ್ನ ಮಕ್ಕಳು ತಗೊಂಡೋಗಿ ನಮ್ಮ ಜಯ್ಯತ್ತೆ ಹೇಳ್ತಂತ ಸಾವಿರ ರೂಪಾಯಿ ಮಾಡಿರೋದು ಮಾನ ಮರ್ಯಾದಿಲ್ಲ ನನ್ನ ಮಕ್ಕಳು. ಅಲ್ಲಿ ಈ ಸುಬ್ಬಣ್ಣಗನ ನಿಟ್ಬೇಡ್ವಿ, ಹೋಗಪ್ಪ ಹೋಗ ಅಯ್ಯ ಮುನ್ನೆ ಕರ್ಕ ಬರೋಗ್ರಿ, ನಿಮ್ಮ ಅತ್ತೆ ನಂಬದ್ ಬೇಡ್ವಿ. ಅತ್ತಿ ಇವಾಗ ಅವ್ರ ತಗೆ ಇಸ್ಕೊಂಬ್ಲೇಳು, ನಾನೇನು ಹೇಳಿಲ್ಲ, ನಾನೇನು ಕೊಡೋದಿಲ್ಲ ಬಿಡು. ಹ್ಞೂ ಅವ್ರ ತಗೆ ಇಸ್ಕೊಂಬ್ಲೇಳು ಬೇಕಿದ್ರೆ ಅಷ್ಟೇನಿ, ನಾನೆಲ್ಲಿ ತಂದು ಕೊಡೋಣಮ್ಮ, ನಾನೇ ದುಡ್ಡಿಲ್ಲ ಅಂತ ಇದ್ದೀನಿ. ಏ ನನಗೆ ಯಾವನ ದುಡ್ಡಾದರೆ ನಾನೇನು ಕೊಡ್ತಿದ್ದೆ, ನಾನೇನು ಹೇಳಿಸ್ಕೊಂತಿರ್ಲಿಲ್ಲ, ನಾನೇ ದುಡ್ಡಿಲ್ಲ ಅಂತ ಇದ್ದೀನಿ.
ಜಯಕವ್ರೆ, ಅವೆಲ್ಲ ಗೊತ್ತಿಲ್ಲ, ನಮ್ಮ ಬಾಕಿ ನಮಗೆ ಕೊಟ್ಟು ಹೋಗ್ಬಿಡಿ ಸುಮ್ಮನೆ. ನೀವು ಸುಮ್ಮನೆ ತಲೆ ಹರಟೆ ಮಾತೆಲ್ಲ ಆಡಕ್ಕೆ ಹೋಗ್ಬೇಡಿ. ಸುಮ್ಮನೆ ಇಲ್ಲಿ ತಲೆಕೆಟ್ಟಂಗೆ ಮಾತಾಡಬೇಡಿ ನೀವು ಇಲ್ಲಿ. ಸುಮ್ಮನೆ ಕೊಟ್ಟು ಹೋಗ್ಬಿಡಿ, ನಾನು ರೇಗಿಸ್ಬೇಡಿ ನೋಡಿ ಹೇಳಿರ್ತೀನಿ. ನಮ್ಮ ಅಂಗಡಿಗೆ ಬರಲಿಲ್ಲ ಅಂದರೆ ಅಷ್ಟೇ ಹೋಯ್ತು. ನಿಮ್ಮಂಥವರೆಲ್ಲ ನಮ್ಮ ಅಂಗಡಿಗೆ ಬರಲಿಲ್ಲ ಅಂದರೆ ಎಷ್ಟೋ ವಾಸಿ. ಹ್ಞೂ, ಸುಮ್ಮನೆ ಇಲ್ಲಿ ಬಂದು ಬಿಡ್ತೀರಾ, ಆ, ಹಂಗೆ ಹಿಂಗೆ ಅಂತ ಹೇಳಿ ಸುಮ್ಮನೆ ತಗೊಂಡು ಹೋಗ್ತೀರಾ. ಆಮೇಲೆ ಬಾಕಿ ಕೇಳಿದಾಗ ನಿಮ್ಮದೇ ಒಂಥರ ಮಾತಾಡ್ತೀರಾ. ಸುಮ್ಮನೆ ನಮ್ಮ ಬಾಕಿ ನಮಗೆ ಕೊಟ್ಟು ಹೋಗ್ಬಿಡಿ, ನಮ್ಮ ಅಂಗಡಿಗೆ ಬರಲಿಲ್ಲ ಅಂದರೆ ಅಷ್ಟೇ ಹೋಯ್ತು ನೀವು.
ಏ ಸುಬ್ಬಣ್ಣ, ಇವಾಗ ಇಲ್ಲಪ್ಪ ನಮ್ ತಗೆ. ಹಾಂ, ಎರಡು ದಿನ ಸುಧಾರಿಸ್ಬೇಕು. ಹ್ಞೂ, ನೀನು ಕೊಡು ಒಂದೆಟ್ಕೆ ಕೊಡೋಕ್ಕಾಗಲ್ಲ. ಅಯ್ಯೋ, ನೀನೇನ ಮರ ಹಿಂಗಾಡ್ತೀಯ? ಅಂಗಡಿ ಇಕ್ಕೊಂಡಿರೋನು ವ್ಯಾಪಾರಸ್ಥ ಒಂದಿಟ್ಟು ನಿಧಾನವಾಗಿರ್ಬೇಕು. ಓ, ಹಿಂಗಲ್ಲ ಆಡೋದು. ಯೋಟಾನ ಬಾಕಿ ಕೊಡ್ರಿ ಬಾಕಿ ಕೊಡ್ರಿ ಅಂತ ಹಂಗೆ ಹೆಂಗಾಡ್ತಿಯಲ್ಲ ಮರೆಯ. ಕೊಡ್ತೀವಿ ಹೇಳ್ತೀನಿ ಸುಧಾರ್ಸು. ಮಕ ಗಂಟಿಕ್ಕೊಂಡೇ ಇರ್ತೀಯ ಯಾವಾಗ್ಲೂ. ವ್ಯಾಪಾರ ಮಾಡೋನು ನಗ್ನಗ್ತಾ ಇರಬೇಕು. ಏನು ಹಂಗೆ ಒಂದಿನ ಯಾರನ ಒಂದಿಟ್ಟು ಬಾಕಿ ಕೊಡ್ಲಿಲ್ಲ ಅಂದ್ರೆ ಹಂಗೆ ಅವ್ರನ್ನ ಹೆಂಗ್ ಗಲಾಟೆ ಮಾಡ್ತೀಯ? ಏ ಹೇಳು. ಅದಕ್ಕೆ ಮತ್ತೆ ನೀನು ಯಾವಾಗಲೂ ನಡವಾಡಿತಿರ್ತೀಯ. ಹಾಂ, ಆ ಕಡೆಗೆ ನೋಡು, ಆ ಕಿಟ್ಟಪ್ಪನ ಅಂಗಡಿಗೆ ಹೆಂಗೆ ವ್ಯಾಪಾರ ಆಗುತ್ತೆ. ಹಾಂ ನೋಡು, ಅದಕ್ಕೆ ಮತ್ತೆ ನೀನು ಯಾವಾಗಲೂ ನಡಸವದು. ನೀನು ಹಿಂಗೆ ಆಡಬಾರ್ದು. ವ್ಯಾಪಾರಸ್ಥ ಒಂದಿಟ್ಟು ನಗ್ ನಗ್ತಾ ಇರಬೇಕು. ಏ ಜಯಕಯ್ಯೋ ಬಿಡೆ, ಕೊಡ್ತೀನಿ ಅಂತ ಹೇಳೇ, ಅದ್ಯಾಕೆ ಹಂಗೆ ಮಾತಾಡ್ತೀಯೋ? ಮತ್ತೆ ನೋಡಿಲ್ಲ ಸ್ಮಕ ಮಾತಾಡೋದು ನಿಟ್ಟಿಲ್ದನ್ ಸುಬ್ಬಣ್ಣ. ಕೊಟ್ಟೋಗಿ ನೀನು ಬರ್ಲಿಲ್ಲ ಅಂದ್ರೆ ಅಷ್ಟೇ ಹೋಯ್ತು ಅಂತಾನೆ. ವ್ಯಾಪಾರ ಮಾಡೋರು ಯಾರನ್ನ ಹಿಂಗೆ ಮಾತಾಡ್ತಾರೆ? ಹ್ಞೂ, ಹೆಂಗೆ ಒಳ್ಳೆ ಮಾತನಾಗೆ ಕೊಡಮ್ಮ ಬಾಕಿನಂತ ಕೇಳಬೇಕು. ಹ್ಞೂ, ಒಳ್ಳೆ ಮಾತನ್ನ ಕೇಳಲ್ಲ. ಏನು ಹಂಗೇನೇ ರಾಮ ರಾಮ ರಾಮ, ನೀನು ಬರ್ಲಿಲ್ಲ ಅಂದ್ರೆ ಅಷ್ಟೇ ಹೋಯ್ತು ಅಂತಾನೆ. ಮತ್ತು ಅತ್ತೆ ಮತ್ತೆ ಯಾವಾಗಲೂ ಹಣ ಸವದು ಓಟು ಮುಗ್ಗತ್ತಿರವೆಲ್ಲ ಇಕ್ಕಂಗೆ ಕುಕ್ಕಮದು. ಆ ಕಡೆಗೆ ನೋಡು, ಕಿಟ್ಟಪ್ಪನ ಅಂಗಡಿಗೆ ಹಂಗೆ ಜನ ಹೆಂಗಿರ್ತಾರೆ. ಹ್ಞೂ, ನಣ ಸೌತಿ ಅನ್ಬೇಡ ನೀವು. ನಿಮ್ಮ ಅಂಗಡಿಗೆ ಯಾರು ಬರಲ್ಲ ಅದಕ್ಕೆ ಮತ್ತೆ.
ಹ್ಞೂ, ನಿಧಾನವಾಗಿ ಕೇಳಿದ್ರೆ ಕೊಡ್ತೀರಾ ನೀವು? ನಿಧಾನವಾಗಿ ಆ, ಈ ನಿನ್ನೆ ಮೊನ್ನೆ ಎಲ್ಲ ನಾ ಕೇಳೋದಕ್ಕೆ ಕೊಡ್ತೀನಿ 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 ಕೊಡ್ತೀನಿ, ಅವ ಬರ್ತೀನಿ ಇವ ಬರ್ತೀನಿ ಅಂತ ಹೇಳಿದ್ರಿ. ಅಂಗಡಿ ಕಡೆಗೆ ಬರಲೇ ಇಲ್ಲ, ಬೇರೆ ಅಂಗಡಿಗೆ ಹೋಗ್ತಾ ಇದ್ರಾ. ಅದಕ್ಕೆ ನಮಗೂ ನೋಡಿ ನೋಡಿ ಸಾಕಾಯ್ತು, ಅದಕ್ಕೆ ಕೇಳ್ತಾ ಇದೀವಿ. ಫಸ್ಟು ಕೊಟ್ಟೋಗಿ ನೋಡಿ ಹೇಳಿರ್ತೀನಿ, ಕೊಡ್ಲಿಲ್ಲ ಅಂದ್ರೆ ನಾನೇನು ಸುಮ್ಮನಿರಲ್ಲ.
ಬಿಡು ಸುಬ್ಬಣ್ಣ ಬಿಡು, ಕೊಡ್ತಾಳೆ ಬಿಡು, ಎರಡು ದಿನ ಲೇಟ್ ಆಗುತ್ತೆ, ಕೊಡ್ತಾಳೆ.
ಯಾವಾಗ ಕೊಡ್ತಾರ ಏನೋ, ಎಲ್ಲ ಬರೆಯೋಕ್ಕಾಗುತ್ತಾ ಅಜ್ಜಿ? ನಾವು ಯಾವಾಗ ತಗೊಂಡೋಗಿದ್ರಿ, ಏನು ತಗೊಂಡೋಗಿದ್ರಿ ಎಲ್ಲ ಬರೆಯೋಕ್ಕಾಗುತ್ತಾ? ಇಷ್ಟ ಅಂತ ಬಾಕಿ ಬರ್ದಿರ್ತೀವಪ್ಪ, ಕೊಡಬೇಕು. ಎಲ್ಲ ಯಾವಾಗ ಏನು ಅಂತ ಎಲ್ಲ ಗುರ್ತಿಕ್ಬೇಕಂದ್ರೆ ಯಾರ ಕೈಲಾಗುತ್ತೆ? ಅಂಥವ್ರು ಸಾಲ ತಗೊಂಡೋಗ್ಬಾರ್ದು. ಅಷ್ಟೊಂದು ಅನುಮಾನ ಇರೋರು ತಗೊಂಡೋಗ್ಬಾರ್ದು. ಯಾವಾಗ ತಗೊಂಡೋಗಿದ್ದೆ, ಏನು ತಗೊಂಡೋಗಿದ್ದೆ ಅಂತ ಹಿಂಗೆ ಕ್ವಶನ್ ಮಾಡೋರು ತಗೊಂಡೋಗ್ಬಾರ್ದು ಸಾಲನ. ಸುಮ್ಮನೆ ದುಡ್ಡು ಕೊಟ್ಟು ತಗೊಂಡೋದ್ರೆ ಯಾವುದು ಇರಲ್ಲ, ಅವ್ರದ್ದು ಇರಲ್ಲ, ನಮ್ಮದು ಇರಲ್ಲ.
ಏ ಹೇಳು ನೀನು ಬೊಂಬೈ ರೇಟ್ ನಾನು. ಹ್ಞೂ, ಅದಕ್ಕೆ ಮತ್ತೆ ಮಾಡಿ ಮೇಲೆ ಮನೆ ಮಾಡಿ ಮೇಲೆ ಮನೆ ಕಟ್ಟಿರೋದು. ಬರ್ಬಾರ್ದು ಬರ್ಬಾರ್ದು ಬಾಕಿನ ಎಲ್ಲಾರ್ದು ಊರಾಗ್ಲಾರ್ದೆಲ್ಲನ ಆಗ್ಲೆಲ್ಲನ ಬರ್ಬಾರ್ದು ಬರ್ಬಾರ್ದು ಹೆಚ್ಚಾಗಿ ಅದಕ್ಕೆ ಮತ್ತೆ ಮಾಡಿ ಮೇಲೆ ಮನೆ ಮಾಡಿ ಮೇಲೆ ಮನೆ ಕಟ್ಟಿರೋದು ನೀನು. ಹ್ಞೂ, ನೀನೇ ನೀನು ಕಷ್ಟಪಟ್ಟೇನು ದುಡ್ಡು ಕಟ್ಟಿಲ್ಲ, ಜನಗಳ್ದು ಬಾಕಿ ಬರ್ದು ಬರ್ದು ಅರ್ಧನ ನೀನು ಮನೆ ಕಟ್ಟಿದೀಯ ಹೇಳು. ಹ್ಞೂ, ಅಯ್ಯೋ ಏನು ಹಂಗೆ ಬೊಲ್ ರೇಟ್ ಮಾಡ್ತೀಯ ಯಾತನ ಆಗಲಿ. ಏ ಹೋಗು. ಹ್ಞೂ, ಇದೊಂದು ಸತಿ ಅಷ್ಟೇನಿ. ನಾನೇನು ಪಟ್ಟು ನಿಮ್ಮ ಅಂಗಡಿ ಬರಲ್ಲ, ಬಾಕಿ ಬಿಸಾಕ್ತಿದ್ದಂಗೆ ನಿನ್ನ ಅಂಗಡಿಗೆ ನಾನೇನು ಬರೋದಿಲ್ಲ ಬಿಡು. ಹ್ಞೂ, ಬೋಲ್ ರೇಟ್ ಇಕ್ತೀಯ ಯಾತನ ಆಗ್ಲಿ ಹೇಳು. ನೋಡು, ಆ ಕಿಟ್ಟಣ್ಣ ಇರೋ ಅಂಗಡಿಗೆ ನಲ್ವತ್ತೈದು ರೂಪಾಯಿ ಸಕ್ರಿ. ಹ್ಞೂ, ನಿನ್ನ ಅಂಗಡಿಗೆ ನಲ್ವತ್ತೇಳು ನಲ್ವತ್ತೆಂಟು ಹಾಕ್ತೀಯ. ಅವ್ರ ಅಂಗಡಿಗೆ ನಲ್ವತ್ಮೂರು ನಲ್ವತ್ನಾಲ್ಕು ನಲ್ವತ್ತೈದಕ್ಕೆ ಕೊಡೋದ ಅಣ್ಣಯ್ಯ. ನಿಂದೆಲ್ಲ ಎರಡು ಮೂರು ರೂಪಾಯಿ ಶಾನೆ. ಹ್ಞೂ, ಯಾತನ ಆಗ್ಲಿ ಹೇಳು, ಎರಡು ಮೂರು ರೂಪಾಯಿ ಶಾನೆ, ಎರಡು ರೂಪಾಯಿ ಹೆಚ್ಚಾಗಿ ಇಕ್ಕಿರ್ತೀಯ. ಯಾತನ ಆಗ್ಲಿ ಹೇಳು ಹಂಗೇನು. ಹ್ಞೂ
ಜಯಕ್ಕವ್ರೆ, ಸರಿಯಾಗಿ ಮಾತಾಡಿ ನೋಡಿ. ತಗೊಂಡೋಗ್ ತಗೊಂಡೋಗ್ಬಿಟ್ಟು ಹೆಂಗ್ ಮಾತಾಡ್ತಾ ಇದ್ದೀರಾ? ಫಸ್ಟ್ ಬಾಕಿ ಕೊಟ್ಟೋಗಿ ನೀವು ಹಸಿಕೆ. ಸುಮ್ಮನೆ ಮಾತಾಡಬೇಡ್ರಿ ಇಲ್ಲಿ. ನೋಡಿ, ಜಾಸ್ತಿ ಮಾತಾಡಿದ್ರೆ ಸರಿಯಾಗಿರಲ್ಲ. ನಾನು ಆಮೇಲೆ ನೋಡ್ರಿ, ಸುಮ್ಮನೆ ಇದ್ರೆ ಸರಿ.
ಬಿಡೆ ಜಯಮ್ಮ, ಬಿಡೆ, ಅವ್ರೇನೋ ಕೊಟ್ಟವ್ರು ಕೇಳ್ತಾರೆ ಬಿಡೆ. ಸುಬ್ಬಣ್ಣ ಬಿಡಪ್ಪ ಬಿಡು, ನಾವೆಲ್ಲ ಹೇಳ್ತೀವಿ ಜಯಮ್ಗೆ. ಸುಮ್ಮನಿರೇ ಅಮಣಿ, ಜಯಮ್ಮ ಸುಮ್ಕಿರು, ತಗೊಂಡೋಗಿರಲ್ ನೀನು, ಕೇಳ್ತಾರಮ್ಮ ಅವರು, ಸುಮ್ಮನಿರು. ಏ ಹೇಳು, ಇವ್ ನುಗ್ಲಬೇಕು ಸುಬ್ಬಣ್ಣನ. ಆ ಇವ್ನು ಹಂಗಲ್ದಿದ್ದು ಉದ್ಧಾರ ಆಗಕ್ಕಾಗ್ತಿರ್ಲಿಲ್ಲ ಇವನ. ಆ ಎಲ್ಲ ಹೆಂಡ್ತಿಗೆ ಮೈ ತುಂಬ ಒಡವೆ ಮಾಡ್ಸಕ್ಕಾಗ್ತಿರ್ಲಿಲ್ಲ, ಮಾಡಿ ಮೇಲೆ ಮನೆ ಮಾಡಿ ಮೇಲೆ ಮನೆ ಕಟ್ಟಕ್ಕಾಗ್ತಿರ್ಲಿಲ್ಲ. ಹಿಂಗೆ ಬಾಕಿ ಬರ್ದು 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 ಮತ್ತೆ ಮತ್ತೆ ಉದ್ಧಾರ ಆಗಿರೋದು ಇವನು. ಹ್ಞೂ ಒಂದು ಸಾವಿರ ರೂಪಾಯಿ ಅಂದ ನೆನ್ನೆ ಮನೆಯಿಂದನ ಇವತ್ತು ಎರಡು ಸಾವಿರ ರೂಪಾಯಿ ಅಂತಾನೆ. ಏ ಜಯಕ್ಕಯ್ಯೋ, ಅವ್ರೇನು ನಿನ್ನೇನು ಕರೀತಾರೆ? ಆ ಅವ್ರೇನು ಕ ನೀನು ಕರೀಲಿಲ್ಲ ಅಂದ್ರೆ ಅವ್ರೇನೇನು ಸುಮ್ಮನೆ ಇರ್ತಾರಮ್ಮ. ನಿನ್ನ ನೀನಾಗಿ ನೀನು ಬಂದು ತಗೊಂಡು ಹೋಗ್ತೀಯ. ಕಾರಣ ನಾನು ನೋಡಿದ್ ನಮ್ಮ ಮೈಸೂರು ಸ್ಯಾಂಡ್ಲು ಸೋಪು ಶಾಂಪು ದಿನಾ ನೀರು ಮಳೆ ಶಾಂಪ್ ಬೇಕು, ಸೋಪ್ ಬೇಕು, ಸುಮ್ಮನೆ ತಣ್ಣ ತಣ್ಣಗೆ ಹೋಗ್ತಿರ್ತೀಯಮ್ಮ. ನಾನು ನೋಡಿದ್ನಿ ಹೇಳತ್ತ. ಇವಾಗ ಅವರು ಕೇಳ್ತಾರೆ, ಮತ್ತೆ ಕೊಟ್ಟವ್ರೇನು ಮೇಲೆ ಅವ್ರೇನು ಕರೀತಾರೆ, ಹ್ಞೂ ಬರಬಾರ್ದು ಅಂತೇಳಿ ನೀನು. ಹ್ಞೂ ಸುಮ್ಮನೆ ಬಾ, ನೀನು ಯಾವ ಕುಟನಾಗಲಿ ಜಯಕ್ಕ ಹೆಂಗೆ ಹೋಗ್ತೀಯ ಕಾಣಿ. ಹ್ಞೂ ಅಲ್ಲ, ನೀನು ಬರ್ಲಿಲ್ಲ ಅಂದ್ರೆ ಅವರೇ ಕೇಳ್ತಾರೆ, ನೀನು ಸಾಲ ತಗೊಂಡೋಗ್ಬಾರ್ದು ಅಂತಾಳು. ಅಲ್ಲ, ಸಾಲ ಕೊಟ್ಟಿರೋದಲ್ದಲ್ಲಿ ನಿಂತ ಮಾತು ಕೇಳ್ಬೇಕಂದ್ರೆ ಏನಿಲ್ಲ ಸುಬ್ಬಣ್ಣ ನಿನ್ನ ಮಗ ಒಳ್ಳೆನಲ್ಲ, ಸುಮ್ಮನೆ ಬಾರೆ ತಾಯಿ. ಆಮೇಲೆ ಹಾಕ್ಬೇಕು ಅವ್ನು ಬಂದ್ರೆ ಏನಿಲ್ಲ, ನಿನ್ನೆ ಬಾಯಿ ಮುಚ್ಚಿಸ್ಬಿಡ್ತಾನೆ, ಅವನಿಗೆ ಉತ್ತರ ಕೊಡೋಕ್ಕಾಗಲ್ಲ, ನೀನು ಬಾ ಸುಮ್ಮನೆ. ಏ ಲಸ್ಮಕ್ಕ, ನಾನೇನು ಯಾವನ್ ಬಂದ್ರು ಹೆದ್ರಿಕೆ ಮಾಡಲ್ಲ. ಸುಬ್ಬಣ್ಣನ ಇರಲಿ, ಸುಬ್ಬಣ್ಣನ ಮಗನ ಇರಲಿ, ಯಾವನ ಇರಲಿ, ನಾನು ಯಾವನಿಗೂ ಹೆದ್ರಿಕೆ ಮಾಡಲ್ಲ. ಹ್ಞೂ ಮತ್ತೆ ಸರಿಯಾಗಿ ಮುಗಿಕ್ಬೇಕು ರೇಟ. ಎಲ್ಲದ್ರಾಗೂ ಎರಡು ಮೂರು ರೂಪಾಯಿ ಸಾಲ ತಗೊಂಡೋಗೋರ್ಗಂತೂ ಬೆರ್ವಿ ತಾಯಿ ಏನು ಬೇಡ ಕಣಿ, ಹೆಚ್ಚಾಗಿ ಬರ್ಬಾರ್ದು ಬರ್ಬಾರ್ದು ಇತ್ತಂದು ಲೆಕ್ಕ ಮಾಡಿ. ಬಿಡತ್ತ ಸುಮ್ಕಿರು. ನೋಡಿದ್ರಲ್ಲ ವೀಕ್ಷಕರೇ, ಅಂಗಡಿ ಸಾಲ ತಗೊಂಡೋಗಿರೋದಲ್ದೇನೆ ಈ ಜಯ್ಯ ಮುಂದೆ ಜೋರಾಗುತ್ತೆ. ಹ್ಞೂ ಅವ್ರೇನೇನು ಕರೀತಾರೆ, ಬಂದು ತಗೊಂಡೋಗಿ ಅವಳಿ ಕೊಡ್ತೀನಿ ಯೋಟನಾಗ್ಲೇಳು ನಾನು ಕೊಡ್ತೀನಿ ಅಂತ ಹೇಳಿ ಬಿಲ್ಡಪ್ ಏನೋ ತಗೊಂಡೋಗಿ ಅವಳಿ. ಹ್ಞೂ ಇವಾಗ ನೋಡ್ರಿ ಹೆಂಗೆ ಮಾತಾಡ್ತಾಳೆ, ನನ್ನ ತಾಗಿ ದುಡ್ಡಿಲ್ಲ ಅಂದರೆ ನೀನು ಬರ್ಬಾರ್ದು ಇಕ್ಕಿದ್ಯ ಅಂತ ಹೆಂಗೆ ಗಲಾಟೆಗೆ ಹೋಗ್ತಾಳೆ ನೋಡ್ರಿ. ಹ್ಞೂ <laughs> ನೀನು ಹಂಗೆ ಹಿಂಗೆ ಅಂತೇಳಿ ಅವ್ರನ್ನೇ ತಿರ್ಕೊಂಡು ಅಂತ ಇದ್ದಾಳೆ. ಅವತ್ತು ನೋಡಿದ್ರೆ ಯೋಟನಾಗ್ಲೇ ನಿನ್ನ ತಲೆ ಕೆಡಿಸಿಬೇಡ ಕೊಡು, ನಾನೆಲ್ಲ ಕೊಡ್ತೀನಿ ಅಂತ ಅಂದ್ಲು. ನೋಡ್ತಾ ಇರ್ರಿ. ನಿಮ್ಮೂರಾಗ ಯಾರನ್ನ ಇಂಥರಿದ್ರೆ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ವಾಟ್ಸಪ್ ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.